ಯಾವತ್ತೂ ಅದೇ ದೋಸೆ, ಇಡ್ಲಿ ತಿಂದು ಬೇಜಾರಾಗಿದ್ದರೆ ಒಮ್ಮೆ ಡಿಫ್ರೆಂಟಾಗಿ ಈ ರೀತಿ ಬ್ರೇಕ್ಫಾಸ್ಟ್ ಅಥವಾ ಸ್ನ್ಯಾಕಿಗೆ ರೆಡಿ ಮಾಡ್ಕೊಳ್ಬೋದು. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬಾಣಲೆಯಲ್ಲಿ ಮೊದಲು 2 ದೊಡ್ಡ ಚಮಚ ಎಣ್ಣೆ ಬಿಸಿ ಮಾಡಿದ್ದೇನೆ. ಅರ್ಧ ಚಮಚ ಜೀರಿಗೆ ಪುಡಿ, 3/4 ಚಮಚ ಕೊತ್ತಂಬರಿ ಪುಡಿ, 1 3ನೇ ಚಮಚ ಒಣ ಶುಂಠಿ ಪುಡಿ, ಅರ್ಧ ಚಮಚ ಗರಂ ಮಸಾಲೆ ಪುಡಿ, 1/4 ಚಮಚ ಅರಿಶಿನ ಪುಡಿ, 1 ಚಮಚ ಕಸೂರಿ ಮೇಥಿ, ಅರ್ಧ ಚಮಚ ದಾಳಿಂಬೆ ಬೀಜದ ಪುಡಿ, 1 ಚಮಚ ಅಚ್ಚಖಾರದ ಪುಡಿ ಹಾಕಿ ಚಿಕ್ಕ ಉರಿ ಇಟ್ಕೊಂಡು ಎಲ್ಲವನ್ನು ಕಲಿಸ್ಕೊಳ್ಬೇಕು. ದಾಳಿಂಬೆ ಬೀಜದ ಪುಡಿ ಹೆಚ್ಚಾಗಿ ನಿಮಗೆ ಸಿಗ್ತದೆ ಅಥವಾ ಆನ್ಲೈನ್ ಸ್ಟೋರ್ನಲ್ಲಿಯೂ ನೀವು ಚೆಕ್ ಮಾಡ್ಬೋದು. ಸಣ್ಣಗೆ ಹೆಚ್ಚಿರುವ 3 ಟೊಮ್ಯಾಟೊ ಮತ್ತು 1 ಚಮಚ ಉಪ್ಪು ಹಾಕಿ ಎಲ್ಲವನ್ನು ಕಲಿಸ್ತಾ ಇದ್ದೇನೆ. ಈ ರೆಸಿಪಿಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬೇಡ, ಟೊಮ್ಯಾಟೊನೂ ಕೂಡ ಬೇಕಿದ್ರೆ ನೀವು ಸ್ಕಿಪ್ ಮಾಡ್ಬೋದು. ಆಲೂಗಡ್ಡೆನ ಮೊದಲೇ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡ್ರೆ ದಿಢೀರಾಗಿ ಮಾಡ್ಕೊಳ್ಳುವಂಥ ಒಂದು ತಿನಿಸು ಇದು. 3 ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಟೊಮ್ಯಾಟೊ ಮೆತ್ತಗೆ ಬೇಯ್ತದೆ. ಹೀಗೆ ನಾವು ಬೇಯಿಸಿರೋ ಮಸಾಲೆಗೆ ಈಗಾಗಲೇ ನಾನು ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿರೋ ಆಲೂಗಡ್ಡೆಗಳನ್ನು ಹಾಕಿದ್ದೇನೆ. 4 ಮಧ್ಯಮ ಗಾತ್ರದ ಆಲೂಗಡ್ಡೆ ಇದೆ. ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ನಾನು ಆಗಲೇ ಹೇಳ್ದಾಗೆ ನೀವು ಟೊಮ್ಯಾಟೊ ಸ್ಕಿಪ್ ಮಾಡಿದ್ರೂ ನಡೀತದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹೆಚ್ಚಿ ಹಾಕ್ಬೋದು, ಅಥವಾ ನಿಮ್ಗೆ ಇಷ್ಟವಾದ ಯಾವುದೇ ತರಕಾರಿಗಳನ್ನ ಸಣ್ಣಗೆ ಹೆಚ್ಚಿ ಮೊದಲೇ ಅದನ್ನು ಹುರಿದು ಬೇಯಿಸ್ಕೊಂಡು ಹಾಕ್ಕೊಳ್ಬೋದು. ಅಂದರೆ ಟೊಮ್ಯಾಟೊ ಬೇಯಿಸ್ಕೊಳ್ಳುವಾಗನೇ ಅದನ್ನು ಹಾಕಿ ಹುರಿದು ಬೇಯಿಸ್ಕೊಳ್ಬೇಕು. ಈಗ ಮಸಾಲೆ ರೆಡಿಯಾಗಿದೆ. ಕಾವಲಿನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದ್ರ ಮೇಲ್ಗಡೆ 1 ದೊಡ್ಡ ಚಮಚ ಬೆಣ್ಣೆ ಹಾಕಿ ಬೆಣ್ಣೆನ ಎಲ್ಲ ಕಡೆ ಹರಡ್ಕೊಳ್ಬೇಕು. ಬೆಣ್ಣೆ ಬದಲು ತುಪ್ಪನೂ ಹಾಕ್ಬೋದು, ಎಣ್ಣೆನೂ ಹಾಕ್ಬೋದು. ಬೆಣ್ಣೆ ಹಾಕಿದರೆ ರುಚಿ ಜಾಸ್ತಿ. 2 ಸ್ಯಾಂಡ್ವಿಚ್ ಬ್ರೆಡ್ ಸ್ಲೈಸ್ಗಳನ್ನು ತಗೊಂಡಿದ್ದೇನೆ. ಸ್ಯಾಂಡ್ವಿಚ್ ಬ್ರೆಡ್ ಸ್ಲೈಸ್ ಆದರೆ ಚೆನ್ನಾಗಿರ್ತದೆ. ನೀವು ಮಿಲ್ಕ್ ಬ್ರೆಡ್ ಅಥವಾ ವೈಟ್ ಬ್ರೆಡ್ ತಗೊಂಡ್ರೆ ಸ್ವಲ್ಪ ಸಾಫ್ಟ್ ಇರ್ತದೆ ಅದು, ಮತ್ತು ನಿಮಗೆ ಅದನ್ನು ತಿರುವಿ ಹಾಕುವಾಗೆಲ್ಲ ಹರಿದು ಹೋಗೋದು ಹಾಗೆಲ್ಲ ಆಗ್ತದೆ. ಸ್ಯಾಂಡ್ವಿಚ್ ಬ್ರೆಡ್ ಸ್ಲೈಸ್ಗಳನ್ನು ಎರಡೂ ಕಡೆ ಚೆನ್ನಾಗಿ ಟೋಸ್ಟ್ ಮಾಡಬೇಕು. ನಾವು ಹೀಗೆ ತಿರುವಿ ಹಾಕಿದಾಗ ತಳಭಾಗ ಇನ್ನೂ ಬಿಸಿ ಇರ್ತದೆ, ನಾವು ತಿರುವಿ ಹಾಕಿದ ಭಾಗ. ಅದರ ಮೇಲ್ಗಡೆ ತಕ್ಷಣಕ್ಕೆ ಚೀಸ್ ಸ್ಲೈಸ್ ಇಡಬೇಕು. ಮತ್ತು ತಕ್ಷಣಕ್ಕೆ ನಾವು ಮಾಡಿರುವಂಥ ಟೊಮ್ಯಾಟೊ ಆಲೂಗಡ್ಡೆ ಮಸಾಲೆನೂ ಕೂಡ ಇಡಬೇಕು. ಇದು ಕೂಡ ಇನ್ನೂ ಬಿಸಿ ಇರುವಾಗಲೇ ಅದರ ಮೇಲ್ಗಡೆ ಮತ್ತೆ ಒಂದು ಚೀಸ್ ಸ್ಲೈಸ್ ಇಡಬೇಕು. ಚೀಸ್ ಸ್ಲೈಸ್ ಇಡೋದು ಆಪ್ಷನಲ್. ನೀವು ಬರೀ ಬ್ರೆಡ್ ಸ್ಲೈಸ್ ಮೇಲೆ ಈ ಥರ ಆಲೂಗಡ್ಡೆಯ ಮಸಾಲೆನ ಇಟ್ಟು ಕೂಡ ಇದನ್ನು ಸರ್ವ್ ಮಾಡ್ಬೋದು. ಅನಾರ್ದಾನ ಪುಡಿ ಹಾಕಿರೋದ್ರಿಂದ ಒಂದು ಡಿಫ್ರೆಂಟಾಗಿ ಸ್ವಲ್ಪ ಹುಳಿ ಹುಳಿಯಾಗಿ ಫ್ಲೇವರ್ ಕೂಡ ಇರ್ತದೆ. ನಿಮಗೆ ಇಷ್ಟ ತಕ್ಕ ಹಾಗೆ ಇದರಲ್ಲಿ ಬಹಳಷ್ಟು ಚೇಂಜಸ್ಗಳನ್ನು ಮಾಡ್ಕೊಳ್ಬೋದು. ಆಲೂಗಡ್ಡೆ ಮಸಾಲನ ಮೇಲ್ಗಡೆ ಚೆನ್ನಾಗಿ ಹರಡಿದ ಮೇಲೆ ಅದ್ರ ಮೇಲೆ ಮತ್ತೆ ಚೀಸ್ ಸ್ಲೈಸ್ ಇಟ್ಟು ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನೋನ ಹೀಗೆ ಸಿಂಪಡಿಸ್ಕೊಳ್ಬೇಕು. ಬಹಳ ರುಚಿಯಾಗಿರ್ತದೆ ಮತ್ತು ಮಕ್ಕಳಿಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣ್ತದೆ. ಪ್ರತಿನಿತ್ಯ ದೋಸೆ ಇಡ್ಲಿ ಅಂತ ಹೇಳಿದ ಕೂಡಲೇ ಅವರಿಗೂ ಕೂಡ ಅದರಲ್ಲಿ ಆಸಕ್ತಿ ಕಡಿಮೆ ಆಗ್ತದೆ. ಆವಾಗ ನಾವು ಈ ರೀತಿಯೆಲ್ಲ ಮಾಡಿ ಕೊಡ್ಬೋದು. ಸಣ್ಣ ಉರಿಯಲ್ಲಿ ಇನ್ನೊಂದು ಕಡೆನೂ 3 ನಿಮಿಷ ಟೋಸ್ಟ್ ಮಾಡಿ ತೆಗೆದ್ರೆ ಮೇಲ್ಗಡೆಯ ಚೀಸ್ ಲೈಟಾಗಿ ಮೆಲ್ಟ್ ಆಗಿರ್ತದೆ. ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ.